ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಜಸ್ಟ್ ಒಂದು 2-3 ಬಾಳೆಹಣ್ಣು ಇದ್ದರೆ ಬೆಳಗಿನ ಬ್ರೇಕ್ಫಾಸ್ಟ್ ಫಟಾಫಟ್ ಅಂತ ತಯಾರು ಮಾಡ್ಬೋದು. ತುಂಬಾ ಇಷ್ಟ, ತುಂಬಾ ಟೇಸ್ಟಿಯಾಗುತ್ತೆ, ತುಂಬಾ ಇಷ್ಟಪಡುವಂಥ ಒಂದು ಸೀಕ್ರೆಟ್ recipe ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಬೋದು, ಜೊತೆಗೆ ತುಂಬಾ ಕಷ್ಟಪಡೋ ಕೆಲಸ ಕೂಡ ಇರೋದಿಲ್ಲ. ಫಟಾಫಟ್ ಅಂತ ನೀವು ಒಂದು 10ರಿಂದ 15 ನಿಮಿಷದಲ್ಲಿ ಈ recipe ನ ನೀವು ಮಾಡ್ಕೋಬೋದು. ಹಾಗಾದರೆ ಬನ್ನಿ, ತಡ ಮಾಡ್ದೇ ಈ recipe ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಒತ್ತೋದನ್ನ ಮರಿಬೇಡಿ. ಜೊತೆಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೋಡಿದ್ರ ಫ್ರೆಂಡ್ಸ್, ಒಂದು ಬಾಳೆಹಣ್ಣಲ್ಲಿ ತುಂಬಾ ಯೂಸ್ಫುಲ್ ಆದಂಥ ಒಂದಿಷ್ಟು ವಿಟಮಿನ್, ಮಿನರಲ್ಸ್ ಎಲ್ಲ ಇರುತ್ತೆ. ಒಂದು ದಿನ ಒಂದು ಬಾಳೆಹಣ್ಣು ತಿನ್ನೋದ್ರಿಂದ ನಮ್ಮ ಡೈಜೆಷನ್ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ, ಜೊತೆಗೆ ತುಂಬಾ ಹೆಲ್ತ್ ಬೆನಿಫಿಟ್ ಕೂಡ ಸಿಗುತ್ತೆ. ಆದರೆ ಇದೇ ಥರ ಸಾದಾ ಸೀದಾ ಬಾಳೆಹಣ್ಣು ಹ್ಯಾಗೆ ತಿಂತೀವಿ ಅಲ್ವಾ? ತುಂಬ ಇಷ್ಟ ಆಗೋದಿಲ್ಲ ಒಬ್ಬರಿಗೆ, ಒಬ್ಬರಿಗೆ ಚೆನ್ನಾಗಿ ಅನಿಸೋದಿಲ್ಲ. ಮನೇಲಿ ಜಾಸ್ತಿ ಬಾಳೆಹಣ್ಣಿದ್ದಾಗಲೂ ಕೂಡ ನೀವು ಈ recipe ನ ಟ್ರೈ ಮಾಡ್ಬೋದು. ಹಾಗಾದರೆ ತಡ ಮಾಡದೆ ಈ recipe ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಬಿಡಿಸ್ಕೊಳ್ಳಿ ಮತ್ತು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಆದಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣುಗಳನ್ನು ತಗೊಳ್ಳಿ. ನೋಡಿ, ನಾನಿಲ್ಲಿ ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ನಾನು ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ತುಂಬ ಈಸಿ, ತುಂಬ ಕ್ವಿಕ್ಕಾಗಿ ಆಗುವಂಥ recipe. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಬೇಕಾದಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಸುಮಾರು ಒಂದು 4 ಸ್ಪೂನ್ ಆಗೋಷ್ಟು ಸಕ್ಕರೆ, ಹಾಗೆ 1 ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕಿದ್ದೇನೆ. ಹಾಗೆ ಗಟ್ಟಿಯಾಗಿರುವಂಥ ಮೊಸರನ್ನು ನಾನಿಲ್ಲಿ ಸುಮಾರು 1 ಕಪ್ ಆಗೋಷ್ಟು ಹಾಕಿ ರುಬ್ಕೋತಾ ಇದ್ದೀನಿ. ನೋಡಿ, ಈ ಥರ ನೈಸಾಗಿ ನಾವು ರುಬ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ಮೂತ್ ಪೇಸ್ಟ್ ಮಾಡ್ಕೋಬೇಕು. ಮೊಸರೇನಾದರೂ ಕಡಿಮೆ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ ರುಬ್ಕೋಬೋದು. ಇದನ್ನು ಒಂದು ಪಾಯಿಷನ್ಗೆ ಅಥವಾ ಪಾತ್ರೆಗೆ ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೈಸಾಗಿ ಗಟ್ಟಿಯಾಗಿ ರುಬ್ಕೋಬೇಕಾಗತ್ತೆ. ಈಗ ಇದಕ್ಕೆ ಮನೆಯಲ್ಲಿರುವಂಥ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಎರಡರಲ್ಲಿ ಯಾವ ಹಿಟ್ಟನ್ನು ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಹಿಟ್ಟನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಸ್ಕೋಬೇಕು. ಚಪಾತಿ ಹಿಟ್ಟನ್ನು ಕಲಿಸ್ತೀವಲ್ಲ, ಆ ಥರ ಗಟ್ಟಿಯಾಗಿ ಚೆನ್ನಾಗಿ ಕಲಸ್ಕೊಳ್ಳಿ. ಹಿಟ್ಟನ್ನು ಆದಷ್ಟು ಗಟ್ಟಿಯಾಗೋವರೆಗೂ ಕಲಸ್ಕೋಬೇಕಾಗತ್ತೆ. ಒಂದು ಚಪಾತಿ ಹಿಟ್ಟಿನ ಹದ ಬರುತ್ತಲ್ಲ, ಅಲ್ಲಿವರೆಗೂ ನೀವು ಚೆನ್ನಾಗಿ ಕಲಸ್ಕೊಳ್ಳಿ. ನೀರನ್ನು ಹೆಚ್ಚು ಬಳಸ್ದೇನೆ ಉಂಡೆ ಥರ ನೀವು ಕಟ್ಕೋಬೇಕು, ಆ ಥರ ಕಲಸ್ಕೋಬೇಕು. ನೋಡಿ, ಈ ಥರ ನಾವು ಕಲಸ್ಕೋಬೇಕಾಗತ್ತೆ.
ಈ ಥರ ಸಾಫ್ಟಾಗಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿದ ನಂತರ ಇದನ್ನು ಕನಿಷ್ಠ ಅಂದರೆ ಒಂದು 10 ನಿಮಿಷ ರೆಸ್ಟಿಗೆ ಬಿಡಿ. ಟೈಮ್ ಇತ್ತು ಅಂದರೆ ಓವರ್ ನೈಟ್ ಇಟ್ಟರೂ ಕೂಡ ಹಿಟ್ಟು ಏನೂ ಆಗೋದಿಲ್ಲ, ತುಂಬಾ ಸಾಫ್ಟ್ ಆಗುತ್ತೆ, ತುಂಬಾ ಟೇಸ್ಟಿಯಾಗುತ್ತೆ. ನೋಡಿ, ಈ ಹದಕ್ಕೆ ನಾವು ಕಲಸ್ಕೊಂಡ ನಂತರ ನೋಡಿ ಈಗ ಸೈಜ್ನಲ್ಲಿ ಒಂದೊಂದು ಉಂಡೆಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಥರ ಉಂಡೆ ಮಾಡಿಕೊಂಡ್ರೆ ನಾವು ಮಾಡೋ recipe ತುಂಬಾ ಸಾಫ್ಟ್ ಆಗುತ್ತೆ. ಒಂದು ಬಟ್ಲು ತೊಗೊಳ್ಳಿ, ಅದರ ಮೇಲೆ ಈ ಥರ ಮಾಡ್ಕೊಂಡಿರೋ ಉಂಡೆನ ಇಟ್ಬಿಟ್ಟು ಈ ಥರ ಕೈಯಲ್ಲಿ ಸ್ವಲ್ಪ ಸ್ವಲ್ಪನೇ ಪ್ರೆಸ್ ಮಾಡ್ಕೊಳ್ಳಿ. ನೀವು ಲಟ್ಟಣಿಗೆ ಬಳಸ್ತೀನಿ ಅಂದರೆ ಲಟ್ಟಣಿಗೆಲೂ ಕೂಡ ಈ ಥರ ನೀವು ಲಟ್ಟಿಸ್ಕೋಬೋದು. ಈ ಥರ ಶೇಪ್ ಕೊಟ್ಟರೆ ಆಯಿತು. ನೀವು ಬೇಕಿದ್ದರೆ ಲಟ್ಟಣಿಗೆಲಿ ಇದೇ ಥರ ಶೇಪ್ ಕೊಟ್ಟು ಮಾಡಿಕೊಂಡ್ರಾಯಿತು. ತುಂಬ ತೆಳು ಮಾಡ್ಕೋಬಾರ್ದು. ನೋಡಿ, ಈ ಥರ ದಪ್ಪವಾಗಿಯೇ ಇದನ್ನು ತಟ್ಕೋಬೇಕಾಗತ್ತೆ. ಇದೇ ಥರ ನಾನು ಎಲ್ಲವನ್ನು ತಟ್ಟಿ ರೆಡಿ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇನ್ನೂ ಈಸಿ ಅಂದರೆ ದೊಡ್ಡದಾಗಿ ಒಂದು ಚಪಾತಿ ಥರ ಲಟ್ಟಿಸ್ಕೊಳ್ಳಿ. ನೋಡಿ, ಈ ಥರ ವೀಡಿಯೋದಲ್ಲಿ ತೋರಿಸ್ತಿರೋ ಥರ. ಆಮೇಲೆ ಒಂದು ಮುಚ್ಚಳ ತೊಗೊಂಡು ಈ ಥರ ತಟ್ಟಿಬಿಟ್ಟು ಈ ಥರ ನೀವು ಕಟ್ ಮಾಡಿಕೊಂಡ್ರೆ ಸರಿಯಾದ ಶೇಪ್ ಕೂಡ ನಿಮಗೆ ಸಿಗುತ್ತೆ. ತುಂಬ ಈಸಿ, ತುಂಬ ಕ್ವಿಕ್ಕಾಗಿ ಪಟ ಪಟ ಅಂತ ನೀವು ಈ ಥರ ರೆಡಿ ಮಾಡ್ಕೋಬೋದು. ಜಸ್ಟ್ ಒಂದು ಇಷ್ಟು ಹಿಟ್ಟು ತೊಗೊಳ್ಳಿ, ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸಿ ಒಂದು ಮುಚ್ಚಳದಿಂದ ಕಟ್ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬೋದು. ನೋಡಿ, ನಾನು ಇಲ್ಲೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಬಾಣಲಿಗೆ ಎಣ್ಣೆ ಹಾಕಿ ಎಣ್ಣೆನ ಬಿಸಿ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಎಣ್ಣೆ ಮೀಡಿಯಮ್ ಆಗಿ ಬಿಸಿ ಆದಮೇಲೆ ನೋಡಿ, ಈ ಥರ ಒಂದೊಂದಾಗಿ ನಾವು ಮಾಡ್ಕೊಂಡಿರುವಂಥ ಪುಟ್ಟ ಪುಟ್ಟದಾಗಿರುವಂಥ ಬನ್ಸ್ಗಳನ್ನು ಹಾಕ್ಕೊಂಡ್ರಾಯ್ತು. ನಾವಿಲ್ಲಿ ಮಾಡ್ತಾಯಿರೋದು ತುಂಬ ಈಸಿಯಾಗಿ ಮಾಡುವಂಥ ಬನ್ಸ್, ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಮಾಡುವಂಥ ಮೆಥಡ್ನಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಅಂತ. ಯಾರಾದರೂ ಹೇಳ್ತಾರಾ ಇದನ್ನು 15 ನಿಮಿಷದಲ್ಲಿ ಮಾಡಿದ್ದೀವಿ ಅಂತ? ನೀವು ಟೈಮ್ ಇದ್ದರೆ ತುಂಬ ಹೊತ್ತು, ಅಂದರೆ ಇಡೀ ಓವರ್ ನೈಟ್ ಇಡೋದ್ರಿಂದ ಬನ್ಸ್ ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಆದಷ್ಟು ಮೊಸರು ಮಾತ್ರ ತುಂಬ ಹುಳಿ ಇರೋದು ತೊಗೋಬಾರ್ದು, ಕರೆಕ್ಟಾಗಿರುವಂಥ ಮೊಸರು ತೊಗೋಬೇಕು. ತುಂಬ ಚಪ್ಪೆನೂ ಇರಬಾರ್ದು, ಹುಳಿ ಕೂಡ ಇರಬಾರ್ದು. ನೋಡಿ, ಈ ಥರ ಲೈಟಾಗಿ ಎಣ್ಣೆಲಿ ಹಾಕಿಬಿಟ್ಟು ನಾವು ಪ್ರೆಸ್ ಮಾಡ್ತಾಯಿದ್ರೆ ನಾವು ಹಾಕಿರುವಂಥ ಬನ್ಸ್ ಕೂಡ ಈಸಿಯಾಗಿ ಉಬ್ಬುತ್ತಾ ಬರುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬನ್ಸ್ ಉಬ್ಬುತ್ತಿದೆ ಅಂತ. ಈಗ ಇದನ್ನು ಟರ್ನ್ ಮಾಡ್ಕೊಳ್ಳೋಣ. ಎರಡೂ ಕಡೆ ಕೆಂಪಾಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಬನ್ಸ್ ಕಲರ್ ಹೇಗಿರುತ್ತೆ ಹೇಳಿ? ಆದಷ್ಟು ಕಾಫಿ ಕಲರಲ್ಲಿ, ಅಂದರೆ ಜಾಮೂನ್ ಕಲರಲ್ಲಿ ಇರುತ್ತೆ. ಆ ಥರ ನೀವು ಫ್ರೈ ಮಾಡ್ಕೋಬೇಕು. ಎರಡೂ ಕಡೆ ಚೆನ್ನಾಗಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಟರೆ ಬನ್ಸ್ ಒಳಗಡೆಯಿಂದ ಬೆಂದಿರೋದಿಲ್ಲ ಮತ್ತು ಹೊರಗಡೆಯಿಂದ ಕಲರ್ ಬಂದು ಹೋಗಿರುತ್ತೆ, ಆಗ ಚೆನ್ನಾಗಿ ಅನಿಸೋದಿಲ್ಲ. ಇದೇ ಥರ ನಾನು ಇನ್ನೊಂದು ಬನ್ಸ್ ಕೂಡ ಹಾಕಿ ತೋರಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬಬಲ್ಸ್ ಬರ್ತಿದೆ ಅಂತ. ಅದೇ ಥರ ಅಷ್ಟೇ ಚೆನ್ನಾಗಿ ಉಬ್ಬುತ್ತೆ ಕೂಡ. ನೋಡಿ, ಲೈಟಾಗಿ ಈ ಥರ ನೀವು ಪ್ರೆಸ್ ಮಾಡೋದ್ರಿಂದ ತುಂಬ ಈಸಿಯಾಗಿ ಉಬ್ಬಿ ಬರುತ್ತೆ. ನಾವು ಸ್ವಲ್ಪ ಕ್ರಿಸ್ಪಿ ತಿನ್ನೋರು ಅನ್ನೋರು ಹಿಟ್ಟನ್ನು ಕಲಸುವಾಗಲೇ ಒಂದು ಮುಷ್ಟಿ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ ಬನ್ಸಲ್ಲಿ, ಆಗ ಅದು ಕೂಡ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಇರುತ್ತೆ. ಈಗ ಎರಡೂ ಕಡೆ ಗೋಲ್ಡನ್ ಕಲರ್ ಬರೋವರೆಗೂ ಈ ಥರ ತಿರುಗಿಸ್ಕೋತಾ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಕೂಡ ಒಂದು ಸೈಡ್ ಆಗಿದೆ. ಈಗ ನಾನು ಇನ್ನೊಂದು ಸೈಡ್ ಕೂಡ ತಿರುವಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ಎಣ್ಣೆಯಲ್ಲಿ ಬಬಲ್ಸ್ ಕಮ್ಮಿ ಆಗೋವರೆಗೂ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಎರಡೂ ಕಡೆ ಕಲರ್ ಚೆನ್ನಾಗಿ ಬಂದಿದೆ. ಮತ್ತು ಈ ಬನ್ಸನ್ನು ನಾನು ತೆಗಿತಾ ಇದ್ದೀನಿ. ತುಂಬ ಈಸಿಯಾಗಿ ಬೆಳಗಿನ ತಿಂಡಿಗೆ ನೀವು ಈ recipe ನ ಮಾಡ್ಕೋಬೋದು. ಈ recipe ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ನಮ್ಮ ಚಾನಲ್ಗೆ. ಒಳ್ಳೆ ಹಸಿ ಮೆಣಸಿನಕಾಯಿ ಚಟ್ನಿ ಜೊತೆ ನೀವು ಕೂಡ ಜಸ್ಟ್ ಎರಡೆರಡು ಬಾಳೆಹಣ್ಣಿದ್ರೆ ಈಗಲೇ ಈ recipe ನ ಟ್ರೈ ಮಾಡಿ, ಹಾಗೆ ಮನೆಯವರಿಗೆಲ್ಲ ಕೊಡಿ. ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಇದೇ ಥರದ ಇನ್ನಷ್ಟು recipe ಗಳ ಲಿಂಕನ್ನು ವಿಡಿಯೋದ ಎಂಡಲ್ಲಿ ಕೊಟ್ಟಿರ್ತೀನಿ, ಅವುಗಳನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ಈಸಿ ಟೇಸ್ಟಿ recipe ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ನಮಸ್ಕಾರ. ಅದ್ಭುತವಾಗಿರೋ ಕಾಯಿ ಚಟ್ನಿ ಜೊತೆ ನೀವು ಕೂಡ ಟ್ರೈ ಮಾಡಿ. Thank you.